ಿ ಯಾವ ಸ್ಥಳದಲ್ಲಿ ಅದ್ಯಾವ ಶಕ್ತಿಯ ಮಹಿಮೆ ಇರುತ್ತೋ ಹೇಳೋದಕ್ಕೆ ಬರೋದಿಲ್ಲ ಈ ಇಡೀ ಜಗತ್ತು ಒಂದು ಶಕ್ತಿಯ ಅದಿಂದಲಿನಿಂದ ನಮ್ಮ ನಂಬಿಕೆ ಈ ನಂಬಿಕೆಗಳನ್ನ ಪ್ರಶ್ನೆ ಮಾಡೋದಕ್ಕೆ ಸಾಧ್ಯ ಇಲ್ಲ ಪ್ರಶ್ನೆ ಮಾಡೋದಕ್ಕೆ ಹೋಗ್ಲೂ ಬಾರದು ಈ ನಂಬಿಕೆಗಳು ನಮ್ಗಾದಂತಹ ಅನುಭವಗಳಿಂದ ಹುಟ್ಕೊಂಡಿರ್ತವೆ ಅನುಭವಗಳನ್ನ ಅನುಭವಿಸ್ಬೇಕಷ್ಟೇ ನಮ್ಗೆ ಆಗುವಂತ ಅನುಭವಗಳಿಗೆ ನಾವಷ್ಟೇ ಸಾಕ್ಷಿ ಅದರಿಂದ ಬದಲಾಗುವಂತ ನಮ್ಮ ಬದುಕೆ ಸಾಕ್ಷಿ ವೀಕ್ಷಕರೇ ನಮ್ಮ ನಾಡಲ್ಲಿ ಎಷ್ಟೋ ಮಹಿಮಾವಂತ ಸ್ಥಳಗಳಿವೆ ಈ ಸ್ಥಳಗಳ ಪುಣ್ಯ ವಿಶೇಷ ಸ್ಥಳ ಪುರಾಣಗಳ ಹಿನ್ನೆಲೆ ಆಧಾರದ ಮೇಲೆ ಅವು ಪ್ರಸಿದ್ಧಿಗೆ ಬಂದಿರ್ತವೆ ಜನ ಈ ಸ್ಥಳಗಳ ಮಹತ್ವವನ್ನು ಅರಿತು ಇಲ್ಲಿಗೆ ಬರ್ತಾರೆ ತಮ್ಮ ಕಷ್ಟವನ್ನ ತೋಡ್ಕೊಳ್ತಾರೆ ಆ ಸ್ಥಳದ ಆಚಾರ ವಿಚಾರ ಪದ್ಧತಿಯಂತೆ ಶ್ರದ್ಧಾ ಭಕ್ತಿಯಿಂದ ಅಲ್ಲಿದ್ದು ದೈವದ ಸೇವೆಯನ್ನ ಮಾಡಿ ಅದನ್ನು ಮೆಚ್ಚಿಸಿ ಒಳಿತನ್ನ ಕಂಡು ಹೋಗ್ತಾರೆ ಬನ್ನಿ ವೀಕ್ಷಕರೇ ಇವತ್ತಿನ ಈ ಒಂದು ವಿಡಿಯೋದಲ್ಲೂ ಕೂಡ ಅಂತಹುದೇ ಒಂದು ಶಕ್ತಿಶಾಲಿ ಕ್ಷೇತ್ರ ಬಗ್ಗೆ ನಾವು ತಿಳಿಯೋಣ ವೀಕ್ಷಕರೇ ಈ ಕ್ಷೇತ್ರದ ಹೆಸರು ಶ್ರೀ ಚಕ್ರ ನಾಗದುರ್ಗಲಕ್ಷ್ಮಿ ದೇವಸ್ಥಾನ ಇದು ಇರೋದು ತುಮಕೂರು ಜಿಲ್ಲೆಯ ಕುಣಗಲ್ ತಾಲೂಕಿನ ಹೆಬ್ಬೂರು ಹೋಬಳಿಯ ಬನ್ನಿಕುಪ್ಪೆ ಎಂಬ ಗ್ರಾಮದಲ್ಲಿ ಕುಣುಗಲ್ನಿಂದ ಈ ಸ್ಥಳ ಸುಮಾರು ಹನ್ನೆರಡು ಕಿಲೋಮೀಟರ್ ದೂರದಲ್ಲಿದೆ ಈ ಒಂದು ಸ್ಥಳಕ್ಕೆ ಬಂದು ಶ್ರದ್ಧಾ ಭಕ್ತಿಯಿಂದ ನಡೆದುಕೊಂಡ್ರೆ ಸಾಕು ನಿಮ್ಮ ಸಕಲ ಇಷ್ಟಾರ್ಥಗಳು ಕೂಡ ಈಡೇರಿ ನಿಮ್ಮ ಕಷ್ಟಗಳೆಲ್ಲ ನಿಗ್ತವೆ ಅಷ್ಟು ಶಕ್ತಿಶಾಲಿಯಾದಂಥ ಈ ಒಂದು ಸ್ಥಳಕ್ಕೆ ಬಂದು ಒಳಿತನ್ನ ಪಡೆದುಕೊಂಡು ಹೋದಂಥ ಹಲವರು ನಮ್ಮ ರಾಜ್ಯದಲ್ಲಿದ್ದಾರೆ ಇದ್ದಾರೆ ನಾವು ಬ್ಯಾಂಗ್ಳೂರು ದಾಸರಲ್ಲಿಂದ ಬರ್ತಾ ಇರೋದು ನಮಗೆ ಏನೋ ಸ್ವಲ್ಪ ಫೈನಾನ್ಸ್ ಪ್ರಾಬ್ಲಮ್ ಇತ್ತು ಮತ್ತು ಲ್ಯಾಂಡ್ ಒಂದು ಪರ್ಚೇಸ್ ಮಾಡಬೇಕಾಗಿತ್ತು ಸುಮಾರು ಟೈಟ್ ಇತ್ತು ಇವಾಗ ಸ್ವಲ್ಪ ಸ್ವಲ್ಪ ಫ್ರೀ ವ್ಯಾಪಾರದಲ್ಲಿ ಸುಮಾರು ಏಟುಗಳಿತ್ತು ವ್ಯಾಪಾರನೇ ಆಗ್ತಾ ಇರಲಿಲ್ಲ ಇವಾಗ ಎಲ್ಲ ರೀತಿಯೂ ಸ್ವಲ್ಪ ಪರಿಹಾರ ಆಗಿದೆ ಸರ್ ನಾನು ಒಂದು ವರ್ಷದಿಂದ ಬರ್ತಾಯಿದ್ದೀನಿ ನನಗೆ ಐದು ವರ್ಷದಿಂದ ಮಕ್ಕಳಾಗಿರಲಿಲ್ಲ ಈ ದೇವಸ್ಥಾನಕ್ಕೆ ಬಂದ ಮೇಲೆ ನನಗೆ ಮಕ್ಕಳ ಯೋಪಲ್ಲ ಸಿಕ್ಕಿದೆ ಡಾಕ್ಟ್ರು ತೋರಿಸಿದ್ವು ಪ್ರಾಬ್ಲಮ್ ಇದೆ ಅಂತ ಹೇಳಿದರು ನನಗೆ ಫಸ್ಟು ಅದೇನೋ ಓನ್ ಆಗಿದೆ ನಿನಗೆ ಆಗೋದು ಕಮ್ಮಿ ಆಗಲ್ಲ ಹಂಡ್ರೆಡ್ ಪರ್ಸೆಂಟ್ ಆಗೋಲ್ಲ ಅಂತಲೇ ಹೇಳಿದರು ಈ ದೇವಸ್ಥಾನಕ್ಕೆ ಬಂದಮೇಲೆ ಮೂರು ವಾರ ನೀರು ಹಾಕ್ಸ್ಕೊಳ್ರಿ ಅಂತ ಹೇಳಿದರು ಹಾಕ್ಸ್ಕೊಂಡಿದ್ದೆ ಮೂರನೇ ವಾರಕ್ಕೆ ಇವರೇ ಹೇಳಿದರು ಗೌಡ್ರೆ ಹೇಳಿದರು ನಿನಗೆ ಮೂರು ಪೌರ್ಣಾಮಿ ಔಷಧಿ ಕ್ಲಿಯರ್ ಮಾಡ್ಕೊಂಡು ಕೊಡ್ತೀನಿ ಕಣಮ್ಮ ಅಂತ ನನಗೆ ಒಂದು ಎರಡು ಸತಿ ಇದೆ ಆಮೇಲೆ ಆಮೇಲೆ ಇದಕ್ಕೆ ಕ್ಲಿಯರ್ ಆಯಿತು ಸರ್ ನನಗೆ ಪಾಪು ಇದೆ ಪಾಪು ಹುಟ್ಟಿರೋದು ನನಗೆ ನಮಗೆ ನಮ್ಮ ಮಗಳದ್ದು ಸಮಸ್ಯೆ ಇತ್ತು ಮೊದಲು ಅವಳಿಗೋಸ್ಕರನೇ ಬಂದಿದ್ದು ಬಂದ ಮೇಲೆ ನಮ್ಗೆ ಒಳ್ಳೆಯದಾಗಿದೆ ಅಂದರೆ ನಮಗೆ ತುಂಬ ಸಮಸ್ಯೆ ಇತ್ತು ನೆಮ್ಮದಿನೇ ಇರಲಿಲ್ಲ ಮನೇಲಿ ಇವಾಗ ನೆಮ್ಮದಿಯಾಗಿದ್ದೀವಿ ಈಗ ನಾವು ಮಾಡೋ ಯಾವ ಎಲ್ಲ ಸಕ್ಸಸ್ಸಾಗಿದೆ ನಾನು ಸಾಯೋವರೆಗೂ ಈ ತಾಯಿ ನಂಬಿದ್ದೀನಿ ಈ ತಾಯಿ ಹತ್ರ ಬರ್ತಾನೆ ಇರ್ತೀನಿ ಈ ಸ್ಥಳಕ್ಕೆ ಮೈಸೂರು ಗುಬ್ಬಿ ಬೆಂಗಳೂರು ಚಳ್ಳಕೆರೆ ರಾಯಚೂರು ದಾವಣಗೆರೆ ಗದಗ್ ಹುಬ್ಬಳ್ಳಿ ಚಿತ್ರದುರ್ಗ ಈ ರೀತಿ ಮುಂತಾದ ಕಡೆಯಿಂದ ಜನ ತಂಡೋಪ ತಂಡವಾಗಿ ಹರಿದು ಬರ್ತಾರೆ ಈ ಸ್ಥಳದ ಬಗ್ಗೆ ಜನಕ್ಕೆ ಅಪಾರವಾದಂತಹ ಶ್ರದ್ಧೆ ಹಾಗೂ ನಂಬಿಕೆ ಇದನ್ನು ಅತ್ಯಂತ ಗೌರವ ಭಾವದಿಂದ ಈ ಜನ ಕಾಣ್ತಾರೆ ಇನ್ನು ಈ ದೇವಸ್ಥಾನದ ಸ್ಥಾಪನೆ ಬಗ್ಗೆ ಹೇಳುವುದಾದರೆ ನರಸೇಗೌಡ ಎಂಬವರು ಈ ಹಿಂದೆ ಬೆಂಗಳೂರಲ್ಲಿ ತಮ್ಮ ಕಾರ್ಖಾನೆಯನ್ನ ನಡೆಸ್ತಿದ್ರು ಇವರು ಮೂಲತಃ ಮಾಗಡಿಯವರು ಸ್ಥಿತಿವಂತರೇ ಆಗಿದಂತ ಇವರು ಈ ಒಂದು ಗ್ರಾಮದಲ್ಲಿ ಇರುವಂತಹ ಹೆಣ್ಮಗಳನ್ನ ಮದುವೆ ಆಗ್ತಾರೆ ಇಲ್ಲಿ ಮದುವೆ ಆದ ನಂತರ ಈ ಸ್ಥಳ ಇವರ ಬದುಕಲ್ಲಿ ಪವಾಡವನ್ನ ನಡೆಸುತ್ತೆ ದಿನವೂ ಕೂಡ ಅವರ ಕನಸಲ್ಲಿ ನಾಗರಕಲ್ಲು ಹಾಗೂ ದೇವಿಯವರ ವಿಗ್ರಹ ಕಾಣಿಸಿದಾಗ ಅವರಿಗೆ ಇದರಲ್ಲೇನೋ ಮಹತ್ವ ಇದೆ ಅಂತ ಅನಿಸುತ್ತೆ ಆಗ ತಕ್ಷಣ ಅವರು ಆ ಊರ ಜನರೊಂದಿಗೆ ಚರ್ಚೆ ಮಾಡಿ ಇಲ್ಲಿ ಈ ದೇವಸ್ಥಾನ ಕಟ್ಟಿಸಿ ಇದರ ಧರ್ಮದರ್ಶಿಯಾಗಿ ಆಯ್ಕೆಯಾಗಿ ಇಲ್ಲಿಯೇ ನೆಲೆಸ್ತಾರೆ ಇನ್ನು ಈ ಸ್ಥಳಕ್ಕೆ ಬಂದು ಜೀವನದಲ್ಲಿ ಮಹತ್ತರ ಬದಲಾವಣೆ ಕಂಡುಕೊಂಡಂತ ಸಾಕಷ್ಟು ಉದಾಹರಣೆಗಳಿವೆ ಇದಕ್ಕೆ ಉದಾಹರಣೆಯಾಗಿ ತುಮಕೂರು ಜಿಲ್ಲೆಯವರಾದಂತಹ ಗಣೇಶ್ ಎಂಬುವ ಬಗ್ಗೆ ಇಲ್ಲಿ ಹೇಳಬೇಕು ಮುಖ್ಯವಾಗಿ ಮಕ್ಕಳ ಸಮಸ್ಯೆ ಮಕ್ಕಳ ಸಮಸ್ಯೆ ಇದ್ದಿದ್ದರಿಂದ ನಮಗೆ ಹಾಸ್ಪಿಟ್ಲ್ಗಳೆಲ್ಲ ತುಂಬ ತಿರ್ಗಾಡಿದ್ವಿ ಎಷ್ಟು ಹಾಸ್ಪಿಟ್ಲಿಗೆ ತಿರುಗಾಡಿದ್ವಿ ಸೊ ಎಲ್ಲ ಕಡೆ ಯಾವುದೇ ಸ್ಕ್ಯಾನಿಂಗ್ ಮಾಡಿ ಆ ಟೆಸ್ಟ್ ಮಾಡಿ ಈ ಟೆಸ್ಟ್ ಮಾಡಿ ಅಂತ ಒಂದಲ್ಲ ವಿತ್ತು ಆಯುರ್ವೇದಿಕ್ ಕೂಡ ತೋರಿಸಿದೀವಿ ಹೋಮಿಯೋಪತಿ ತೋರಿಸಿದೀವಿ ಅಲೋಪತಿ ತೋರಿಸಿದ್ವಿ ಅದಕ್ಕೆ ದುಡ್ಡುಗಳು ಮಾತ್ರ ತುಂಬ ಖರ್ಚಾಗಿದೆ ಅದರಲ್ಲಿ ಅದು ಮೇಯ್ನ್ ಅದರಲ್ಲಿ ಏನಂತೇಳಿ ಎಲ್ಲ ಕಡೆ ಆಗುತ್ತೆ ಆಗುತ್ತೆ ಇಷ್ಟು ದಿನದಲ್ಲಿ ಆಗುತ್ತೆ ಅಷ್ಟು ಆಗುತ್ತೆ ಅಂತ ಎಲ್ಲರೂ ಹೇಳೋರು ಯಾವತ್ತೂ ಆಗಿರಲಿಲ್ಲ ಸೊ ನಾವು ನಮ್ಮೂರು ಕಡೆ ಇರುವಂಥ ದೇವಸ್ಥಾನಗಳಾಗಿರ್ಬೋದು ಅಲ್ಲೂ ನಾವು ಹೋಗಿದ್ದೀವಿ ದೇವಸ್ಥಾನಗಳು ಒಂದು ದೇವಸ್ಥಾನಗಳಲ್ಲ ಒಂದು ಮೂರು ನಾಲ್ಕು ದೇವಸ್ಥಾನಗಳಲ್ಲಿ ತಿರುಗಾಡಿದ್ದೀವಿ ಅದು ತಿರ್ಗಾಡೋದು ಅಲ್ಲದೆ ಆ ಕ್ಷೇತ್ರದಲ್ಲಿ ಅವ್ರು ಹೇಳುವಂಥದ್ದು ಕಾರ್ಯಗಳು ಕೆಲವೊಂದು ಹೇಗೆ ಅಂತೇಳಿ ಅಂತೇಳಿದ್ರೆ ಮ ಮನೆ ಹತ್ರ ಹೋಗಿ ಇದನ್ನು ಅಕ್ಕಿ ಸೀಟ್ ತೊಗೊಬೇಕು ದೀ ಧೂಪ ಹಚ್ಚಬೇಕು ಒಂಥರ ಭಿಕ್ಷೆ ಥರ ಬೇಡಬೇಕು ಆ ಥರ ಎಲ್ಲ ಮಾಡಿ ಇದನ್ನು ಮಾಡಿ ಬರಬೇಕು ನೀವು ಇಷ್ಟು ದಿನದಲ್ಲಿ ಅಲ್ಲಿ ಹಂಗೆ ಮಾಡಬೇಕು ಇದನ್ನ ಮಾಡಬೇಕು ಈ ಥರದ್ದೆಲ್ಲ ನಾವು ಪ್ರತಿಯೊಂದು ಇದೆಲ್ಲ ಮಾಡಿದ್ದೀವಿ ಆದರೆ ಅದಕ್ಕೆ ಪರಿಹಾರ ಅಂತ ಯುವತನವ್ರಿಗೂ ನಾವು ಅಲ್ಲಿ ಕಂಡಿಲ್ಲ ನಾವು ಇದರಲ್ಲಿ ಇದರಲ್ಲಾದರೂ ಆದರೆ ಈ ಕ್ಷೇತ್ರಕ್ಕೆ ಯಾವುದೋ ಬೇರೆಯವ್ರ ಮುಖಾಂತರ ಯಾವುದೋ ಇದಕ್ಕೆ ಬಂದ್ವಿ ಈ ಕ್ಷೇತ್ರದಲ್ಲಿ ಈ ಕ್ಷೇತ್ರಕ್ಕೆ ಬಂದು ಕೇವಲ ಬರೀ ಮೂರು ತಿಂಗಳು ಮೂರು ತಿಂಗಳಲ್ಲಿ ನಮಗೆ ಮೂರು ಇದರಲ್ಲಿ ತೀರ್ಥಸ್ನಾನ ಮಾಡೋ ಹೇಳಿದರು ಅದ್ರ ಪ್ರಕಾರ ನಾವು ತೀರ್ಥ ಸ್ನಾನೂ ಮಾಡಿದ್ವಿ ಆದರೆ ಇಲ್ಲಿ ಒಂದು ರೂಪಾಯಿ ಆಗಲಿ ನಾವು ಯಾವತ್ತು ಏನಕ್ಕೂ ಖರ್ಚು ಮಾಡಿಲ್ಲ ನಾವೇನು ಬೆಂಗಳೂರಿಂದ ಬರ್ತಾಯಿದ್ದೀವೋ ನಾವೇನು ಕಾಸೋಕೆ ಅಲ್ಲಿಂದ ಬರ್ತೀವೋ ಆ ಚಾರ್ಜ್ ಬಿಟ್ಟರೆ ಇಲ್ಲಿ ಬಂದು ನಾವು ಯಾವತ್ತೂ ಒಂದು ರೂಪಾಯಿ ನೀವು ಕೊಟ್ಟು ಆ ಅದು ಪೂಜೆ ಮಾಡಿ ಇದನ್ನು ಹೋಮ ಮಾಡಿಸಿ ಇಲ್ಲವ ಅದನ್ನು ಆ ಥರ ಮಾಡಿಸಿ ಇದು ಮಾಡಿ ಯಾವುದು ಇವತ್ತಿನವರು ನಾವು ಇಲ್ಲಿ ಏನೂ ಮಾಡಿರಲಿಲ್ಲ ಇಲ್ಲಿ ಅವ್ರು ಹೇಳ್ದಂಗೆ ಏನು ಒಂದು ತೀರ್ಥ ಸ್ನಾನ ಮಾಡಿದ್ವಿ ನಮಗೆ ಬೇಕಾಗಿರೋದು ಈ ಕ್ಷೇತ್ರದಲ್ಲಿ ಈ ನಾ ನಾಗದೇವತೆ ಕ್ಷೇತ್ರದಲ್ಲಿ ಬೇಕಾಗಿರೋದು ಆ ಎಮ್ಗೆ ಬೇಕಾಗಿರೋದು ಭಕ್ತಿ ಶ್ರದ್ಧೆ ಅವ್ರು ಕೇಳೋದು ಆ ಕ್ಷೇತ್ರಿಗೆ ಕೇಳೋದು ಭಕ್ತಿ ಶ್ರದ್ಧೆ ಕೊಡಿ ಆ ಭಕ್ತಿ ಶ್ರದ್ಧೆ ಇತ್ತು ಅಂತ ಹೇಳಿದ್ರೆ ಜಗತ್ತಲ್ಲಿ ಏನೇ ಬೇಕಾದ್ರೆ ಗೆಲ್ಬೋದು ಅನ್ನೋದು ಈ ಕ್ಷೇತ್ರದಲ್ಲಿದೆ ಇವರು ಬೇರೊಂದು ಕಂಪ್ನಿಯಲ್ಲಿ ಟಿ ವಿ ಕ್ಯಾಮರಾವನ್ನು ಫಿಕ್ಸ್ ಮಾಡುವಂಥ ಕೆಲಸದಲ್ಲಿದ್ದರು ಇವ್ರ ಮನೆಯಲ್ಲಿ ತುಂಬಾನೇ ಕಷ್ಟ ಇತ್ತು ಮನೆಯಲ್ಲಿ ಇವರ ತಂದೆ ತಾಯಿ ಸೋದರ ಹಾಗೂ ಮಡದಿ ಜೊತೆ ವಾಸ ಇದ್ದರು ಎಷ್ಟು ದುಡಿದ್ರು ಕೂಡ ಮನೆಗೆ ಖರ್ಚೇನೆ ಸಾಲ್ತಿರಲಿಲ್ಲ ಕೆಲವು ಸಲ ಎಲ್ರಿಗೂ ಮೂರು ಹೊತ್ತಿನ ಊಟಕ್ಕೂ ಕೂಡ ಪರದಾಡುವಂತ ಸ್ಥಿತಿ ಇದೆಲ್ಲದರ ಜೊತೆ ಮದುವೆಗೆ ಆರು ವರ್ಷ ಆದರೂ ಕೂಡ ಅವರಿಗೆ ಮಕ್ಕಳಿಲ್ಲ ಎಂಬ ಚಿಂತೆ ಬೇರೆ ಮೂರು ಜನ ವೈದ್ಯರ ಬಳಿ ಚೆಕ್ಅಪ್ ಮಾಡಿದಾಗಲೂ ಕೂಡ ಏನು ಸಮಸ್ಯೆ ಇಲ್ಲ ಅಂತ ಕೆಲವು ಮಾತ್ರೆಗಳನ್ನ ಕೊಟ್ಟಿದ್ರು ಆದರೆ ಅದರಿಂದ ಏನು ಪ್ರಯೋಜನ ಆಗಲಿಲ್ಲ ಕೊನೆಗೆ ಅವರು ಮಕ್ಕಳ ಬಗ್ಗೆ ತಮಗಿದ್ದಂಥ ಆಸೆಯನ್ನ ಕೈಬಿಟ್ಟಿದ್ರು ಹೀಗಿರುವಾಗ ಈ ದೇವಸ್ಥಾನದ ಆವರಣಕ್ಕೆ ಸಿಸಿ ಟಿವಿ ಅಳವಡಿಸೋದಕ್ಕೆ ಅವರಿಗೆ ಆರ್ಡರ್ ಬಂದಾಗ ಅವರು ಇಲ್ಲಿಗೆ ಬಂದು ಅವ್ರ ಕೆಲಸವನ್ನ ಶುರು ಮಾಡ್ತಾರೆ ಸಿಸಿ ಟಿವಿಯನ್ನು ಅಳವಡಿಸಿ ಅವ್ರ ಪಾಡಿಗೆ ಅವರು ಹೋಗ್ತಾರೆ ಆಗಲೂ ಕೂಡ ಈ ಸ್ಥಳದ ಬಗ್ಗೆ ಅವರಿಗೆ ಏನೊಂದು ಕೂಡ ಗೊತ್ತಿರಲಿಲ್ಲ ಅದರ ಬಗ್ಗೆ ತಿಳಿದುಕೊಳ್ಳುವಂತಹ ಆಸಕ್ತಿ ಕೂಡ ಅವರಿಗೆ ಇರಲಿಲ್ಲ ಆದರೆ ಅವರ ಕಷ್ಟ ಕೇಳದಂತ ಯಾರೋ ಒಬ್ಬರು ಅವರಿಗೆ ಈ ಸ್ಥಳಕ್ಕೆ ಬಂದು ಮೂರು ತಿಂಗಳ ತೀರ್ಥ ಸ್ನಾನವನ್ನು ಮಾಡುವಂತೆ ಹೇಳಿದಾಗ ಬೇಸಿಕಲಿ ಇಂಥದರ ಬಗ್ಗೆ ಅವರಿಗೆ ನಂಬಿಕೆ ಇರಲಿಲ್ಲವಾದರೂ ಹಿರಿಯರ ಸಲಹೆ ಮೇರೆಗೆ ಕೆಲಸವನ್ನ ಬಿಟ್ಟು ಇಲ್ಲಿಗೆ ಬರ್ತಾರೆ ಮೂರು ತಿಂಗಳ ಕಟ್ಟು ನಿಟ್ಟಿನ ವ್ರತಾಚರಣೆ ನಂತರ ಅವರ ಪತ್ನಿ ಗರ್ಭವನ್ನ ಧರಿಸ್ತಾರೆ ನಂತರ ಅವರಿಗೆ ಗಂಡು ಮಗು ಜನಿಸುತ್ತೆ ಆಗ ಅವರು ಈ ಸ್ಥಳದ ಮಹಿಮೆಯನ್ನು ಅರ್ಥ ಮಾಡ್ಕೊಳ್ತಾರೆ ಇನ್ಯಾರು ಬಾಳಿ ಬದುಕಿದ ಮಂತಂದವರು ಯಾವುದೋ ಕೋರ್ಟ್ ಕೇಸಲ್ಲೂ ಕೂಡ ಸಿಲುಕಿ ತಮ್ಮವರಿಂದಲೇ ವಂಚನೆಗೊಳಗಾಗಿ ಬಹುತೇಕ ಬೀದಿಗೆ ಬರುವಂತಹ ಹಂತವನ್ನ ತಲುಪಿದ್ರು ಈ ದೈವದ ಮೊರೆ ಹೋಗಾಗ ಧರ್ಮ ಅವ್ರ ಕಡೆ ಇದ್ದುದರಿಂದ ಒಂದೇ ವರ್ಷದಲ್ಲಿ ಅವರಿಗೆ ಸೇರ್ಬೇಕಾದದ್ದು ಯಾವ ತಂಡನೆ ಇಲ್ಲದೆ ಕೋರ್ಟ್ ಪರವಾಗಿ ಸಿಗುತ್ತೆ ಸರ್ ನನ್ನ ಸಮಸ್ಯೆ ಬೇಜಾನಿತ್ತು ಆ ಸಮಸ್ಯೆ ಅಂದರೆ ಕೋರ್ಟ್ ಕೇಳಿಸಲ್ಲಿ ಇದ್ದಿದ್ದು ಸಮಸ್ಯೆ ಅಲ್ಲಿ ಇಲ್ಲಿ ಬಂದು ಹೆಚ್ಚು ಕಡಿಮೆ ಇಲ್ಲಿ ಅಂದರೆ ನಾನು ತಮ್ಮ ಕರ್ಕೊಂಡು ಬಂದಿದ್ದೆ ಇಲ್ಲಿಗೆ ಎಂಟು ವರ್ಷದ ಹಿಂದೆ ಬಂದಿದ್ದು ನಾನು ಇಲ್ಲಿಗೆ ತಮ್ಮ ಕರ್ಕೊಂಡು ಬಂದು ನೋಡೋದ ಅಂದ್ಕೊಂಡು ಇದು ಮಾಡೋದು ಬಂದಾಗ ಒಂದೂವರೆ ವರ್ಷ ಡೇಟ್ ಹಾಕಿದ್ರು ಕೋರ್ಟ್ ಕೇಸ್ದು ಹದಿನಾಲ್ಕು ವರ್ಷದಿಂದ ಕೋರ್ಟಲ್ಲಿ ಇತ್ತು ಅದು ನಮ್ಮಂತೆ ಆಯಿತು ಅದು ಮೇನ್ ಇದ್ದಿದ್ದ ಆಸ್ತಿ ಅದು ಅದು ನಮ್ಮಂತೆ ಆಯಿತು ನನಗೆ ಬಂದ ಮೇಲೆ ಪರವಾಗಿಲ್ಲ ಏನು ತೊಂದರೆ ಇಲ್ಲ ಮೊದಲಂದರೆ ತುಂಬ ಕ್ರಿಟಿಕಲ್ ಇತ್ತು ತುಂಬ ಕ್ರಿಟಿಕಲ್ ಅಂದರೆ ಅಯ್ಯೋ ಏನಪ್ಪ ಯಾ ಸಾಕು ಇದು ಇದೆಲ್ಲ ಎಷ್ಟು ಎಲ್ಲ ಥರ ದೇವರು ನೋಡಿದ್ದೀನಿ ಇಡೀ ನಮ್ಮ ಈ ಕರ್ನಾಟಕದಲ್ಲಿ ಎಷ್ಟು ದೇವಸ್ಥಾನ ಎಲ್ಲನೂ ಸುತ್ತಿದ್ದೀನಿ ಯಾವುದು ಸುತ್ತಿಲ್ಲ ಅಂತಲ್ಲ ಎಲ್ಲ ಥರ ದೇವಸ್ಥಾನ ಸುತ್ತಿದ್ದೀನಿ ಸುತ್ತಿ ಫೈನಲ್ ಟಚ್ ಅಲ್ಲಿ ಬಂದು ಇಲ್ಲಿ ನಾನು ಸೇರ್ಕೊಂಡಿದ್ದೆಂಟು ವರ್ಷ ಮಾಡಿ ಎಂಟು ವರ್ಷದಿಂದ ಈ ರೀತಿ ಹೇಳ್ತಾ ಹೋದರೆ ಇಂಥ ಅನೇಕ ಉದಾಹರಣೆಗಳು ಇಲ್ಲಿ ಸಿಗ್ತವೆ ಬೆಂಗಳೂರಿನ ಕಾಸ್ಮೋಪಾಲಿಟಿನ್ ಸಿಟಿಯಿಂದ ಜನ ಇವತ್ತು ಇಲ್ಲಿಗೆ ನಿತ್ಯ ಬರ್ತಾರೆ ಪ್ರತಿ ತಿಂಗಳ ಪೌರ್ಣಮಿಯೊಂದು ಇಲ್ಲಿ ವಿಶೇಷ ದೇವಿ ಪೂಜೆ ಹಾಗೂ ಉತ್ಸವ ನಡೆಯುತ್ತೆ ಇದು ವಾರದ ಏಳು ದಿನವೂ ಕೂಡ ತೆರೆದಿರುತ್ತೆ ಯಾವಾಗಲೇ ಬಂದರೂ ಕೂಡ ಎಷ್ಟೇ ಜನಕ್ಕಾದ್ರೂ ಕೂಡ ಇಲ್ಲಿ ನಿತ್ಯ ಅನ್ನದಾಸೋಹ ಇರುತ್ತೆ ಬಂದವರು ಹಾಗೇನೆ ಹೋಗದೆ ಸ್ವಲ್ಪವಾದರೂ ದೇವಿಯ ಸನ್ನಿಧಿಯಲ್ಲಿ ಈ ಪ್ರಸಾದವನ್ನು ಸೇವಿಸಿನೇ ಹೋಗಬೇಕು ಇಲ್ಲಿರುವಂಥ ಅರಳಿ ಮರದ ಬುಡದಲ್ಲಿ ದೈವದ ಜಡೆ ಬಿಡುತ್ತೆ ಇದು ನಿಜಕ್ಕೂ ನಮ್ಮ ಇರುವಂಥ ಅಚ್ಚರಿ ಈ ತರದ ವಿಚಿತ್ರವನ್ನ ನೀವು ಬೇರೆಲ್ಲೂ ಕೂಡ ನೋಡೋದಿಕ್ಕೆ ಸಾಧ್ಯ ಇಲ್ಲ ಈ ಕ್ಷೇತ್ರದ ವಿಶೇಷ ಫಲ ಇರೋದು ಈ ವೃಕ್ಷದಲ್ಲೇ ಈ ವೃಕ್ಷ ಬಂದು ಹಳ್ಳಿ ಮರ ಹಳ್ಳಿ ಮರದಲ್ಲಿ ಅನೇಕ ಹಳ್ಳಿ ಮರ ನಾವು ನೋಡಿರ್ತೇವೆ ಎಲ್ಲೂ ಈ ಥರ ಜಡೆ ಬಂದಿರೋದು ನೋಡಿರಲ್ಲ ಈ ಈ ಕ್ಷೇತ್ರದಲ್ಲಿ ಹಳ್ಳಿ ಮರದಲ್ಲೂ ಜಡೆ ಬಂದಿದೆ ನೋಡಿ ಆ ಕಾರ ಹೇಗಿದೆ ಅನ್ನೋದು ಈ ಕ್ಷೇತ್ರದಲ್ಲಿ ನಾಗದೇವತೆ ವಾಸಸ್ಥಳ ಇದು ಈ ಕ್ಷೇತ್ರದಲ್ಲಿ ಯಾರೇ ಬಂದು ಇದನ್ನು ಮುಟ್ಟಿ ನಮಸ್ಕಾರ ಮಾಡ್ಕೊಂಡು ಹೋದ್ರೂ ಅಂಡರ್ಡ್ ಕಂಡರ್ಡ್ಡು ಅವ್ರು ಯಾವುದೇ ಕಾರ್ಯ ಆಗಲಿ ಸಕ್ಸಸ್ ಅಂತೂ ಆಗ್ತದೆ ಮಕ್ಕಳು ಬಗೆಯಾಗಲಿ ಮಕ್ಕಳಾಗಲಿ ಸಂತಾನ ಬಗೆಯಾಗಲಿ ಒಂದು ಕೋರ್ಟ್ ಕಚೇರಿ ಆಗಲಿ ಒಂದು ವ್ಯಾಜ್ಯ ಆಗಲಿ ಜಮೀನದ್ದು ಆಗಲಿ ಇವತ್ತು ಇದನ್ನು ಒಂದು ನಮಸ್ಕಾರ ಮಾಡಿ ಇದು ಮುಟ್ಟಿ ಇದಕ್ಕೆ ಒಂದು ಹೋದ್ಮೇಲೆ ಅದು ವಿಮೋಚನೆ ಅಂತ ಗ್ಯಾರಂಟಿ ಇದೆ ಅನ್ನದಾನವಿದೆ ಯಾರೇ ಭಕ್ತರು ಹಸ್ವಿನಿಂದ ಬಂದು ಇಲ್ಲಿ ಹಸ್ಕೊಂಡು ಹೋಗಂಗಿಲ್ಲ ಊಟ ಮಾಡಿ ಅವರಿಗೆಲ್ಲ ಉಪಾಚಾರ ಆಗಲಿ ಮನೆ ಕಣ ಬೆಡ್ಶೀಟ್ ಕೊಡ್ತೀವಿ ಚಾಪೆ ಕೊಡ್ತೀವಿ ಎಲ್ಲ ಥರದ ಅನುಕೂಲ ಈ ಕ್ಷೇತ್ರದಲ್ಲಿ ನಾವು ಅನುಕೂಲ ಮಾಡಿಕೊಡ್ತೀವಿ ಯಾವುದೇ ಬಂದರೂ ಕಷ್ಟದಿಂದ ಬಂದವರಿಗೆ ತಿರ್ಗಿ ಕಷ್ಟಕ್ಕೆ ತಳ್ಳಲ್ಲ ಕಷ್ಟದಿಂದ ನಿಮ್ಗೆ ಹಂಗಾಗ್ಬಿಟ್ಟದೆ ಹಿಂಗಾಗ್ಬಿಟ್ಟದೆ ಅಂತ ನಾವು ಇಲ್ಲೇನು ಹೇಳಲ್ಲ ನಿಮ್ಮ ಶ್ರದ್ಧಾ ಭಕ್ತಿ ಇದ್ದರೆ ಆ ಜಗನ್ಮಾತೆ ಇರೋಳಾದ್ರೆ ಕೇಳ್ಕೊಂಡೋಗಿ ಶ್ರದ್ಧೆಯಿಂದ ಸೇವೆ ಮಾಡಿ ಅನುಕೂಲ ಆಗ್ತದೆ ಅಂತ ಹೇಳ್ತೀವಿ ಈ ಈ ದೇವಸ್ಥಾನದ ಬಂದು ಹೆಸ್ರು ಬಂದು ಶ್ರೀಚಕ್ರ ನಾಗದುರ್ಗ ಲಕ್ಷ್ಮಿ ಬನ್ನಿ ಗ್ರಾಮ ಹೆಬ್ಬೂರು ಹೋಬಳಿ ಶಿಂಗನಹಳ್ಳಿ ಪೋಸ್ಟು ತುಮಕೂರು ಜಿಲ್ಲೆ ಕುಣಿಗಲಿಂದ ಮಾರ್ಗವಾಗಿದೆ ತುಮಕೂರಿಂದ ಹೋಗಿದೆ ಈಗ ಕುಣಿಗಲ್ಲಿಂದ ಹತ್ತೋದ್ರಲ್ಲಿ ಬನ್ನಿ ಮರುಕಟ್ಟೆ ಅಂತ ಹೇಳಿದ್ರೆ ಇಳಿಸ್ತಾರೆ ತುಮಕೂರಿಂದ ಬಂದರೆ ಬನ್ನಿ ಮರುಕಟ್ಟೆ ಅಂತ ಹೇಳಿದ್ರೆ ನಿಲ್ಸ್ತಾರೆ ತುಮಕೂರು ಮಾರ್ಗ ಈ ಕ್ಷೇತ್ರ ಬೆಳೀತಾ ಹೋಗ್ತಾ ಇದೆ ಅನ್ನದಾಸದಲ್ಲಿ ನಡೀತಾ ಇದೆ ಅನೇಕ ಕೆಲವರು ಮನೆ ಕಟ್ಟಕ್ಕೆ ಆಗದಿಲ್ಲದವರು ಇವತ್ತು ಮನೆ ಕಟ್ಟಿದ್ದಾರೆ ಹಾಗೆ ಎಲ್ಲ ಕಾರ್ಯಗಳು ಯಶಸ್ವಿಯಾಗಿ ನಡ್ಕೊಂಡು ಹೋಗ್ತದೆ ಹರಿ ಓಂ ಓಂ ನಮೋ ನಾರಾಯಣಯ್ಯ ವೀಕ್ಷಕ ಬಾಂಧವರಲ್ಲಿ ಸವಿನಯದ ಪ್ರಾರ್ಥನೆ ಇದೀಗ ನಾವೆಲ್ಲರೂ ಕೂಡ ಶ್ರೀ ಕ್ಷೇತ್ರ ಶ್ರೀಚಕ್ರ ದೇವಿಯ ಸನ್ನಿಧಾನದಲ್ಲಿದ್ದೇವೆ ಈ ಒಂದು ಕ್ಷೇತ್ರ ಬಹಳ ಅಪರೂಪವಾಗಿ ಬಹಳ ವಿಶೇಷವಾಗಿ ಬಹಳ ಅಭಿವೃದ್ಧಿಯಾಗಿ ಹೊರಗಳನ್ನು ಅನುಗ್ರಹಿಸುವಂಥ ಪುಣ್ಯಕ್ಷೇತ್ರವಾಗಿ ರೂಪುಗೊಂಡಿದೆ ಇವತ್ತಿಗೆ ಈ ಕ್ಷೇತ್ರದ ಸ್ಥಾಪನೆಯಾಗಿ ಹನ್ನೆರಡು ವರ್ಷಗಳಿಂದಲೂ ಕೂಡ ಅನೇಕ ಭಕ್ತಾದಿಗಳಿಗೆ ಅನೇಕ ರೀತಿಯಾದಂತಹ ಕಾಮ್ಯಾರ್ಥಗಳ ಸಿದ್ಧಿಯನ್ನು ಅನುಗ್ರಹಿಸಿ ಕಷ್ಟ ಅಂತ ಬಂದಂತಹ ಅನೇಕ ಭಕ್ತಾದಿಗಳು ತಮ್ಮ ಕಷ್ಟಗಳನ್ನು ಪರಿಹಾರ ಮಾಡಿಕೊಂಡು ಅಮ್ಮನವರಿಗೆ ನಡ್ಕೊಂಡು ಬರ್ತಾ ಇದ್ದಾರೆ ಇದೀಗ ಈ ಕ್ಷೇತ್ರಕ್ಕೆ ಆಗಮಿಸಿದಂಥ ಅನೇಕ ಭಕ್ತಾದಿಗಳಲ್ಲಿ ಎಷ್ಟೋ ಜನಕ್ಕೆ ಸಂತಾನದ ಅಪೇಕ್ಷೆಯಿಂದ ಬಂದ್ ಬಂದು ಸೇವೆಯನ್ನು ನೆರವೇರಿಸಿದ ಮೇಲೆ ಸಂತಾನ ಅಪೇಕ್ಷೆಗ ಅನುಗ್ರಹ ಆಗಿದೆ ಉದ್ಯೋಗ ಆರೋಗ್ಯ ವಿವಾಹ ಈ ರೀತಿಯಾಗಿ ಅಮ್ಮನವರ ಸೇವೆಗೆ ನಿತ್ಯವೂ ನಡ್ಕೊಳ್ತಕ್ಕಂತಹ ಸೇವೆ ಆಶೀರ್ವಾದಗಳು ಲಭ್ಯವಾಗ್ತಾಯಿದೆ ಈ ಕ್ಷೇತ್ರದಲ್ಲಿ ಹುಣ್ಣಿಮೆ ಹಾಗೂ ಶುಕ್ರವಾರ ಮಂಗಳವಾರ ಬಹಳ ವಿಶೇಷವಾದಂತಹ ಪೂಜಾ ಆರಾಧನೆಯಾಗುತ್ತೆ ದೇವಿಗೆ ಅನೇಕ ಭಕ್ತಾದಿಗಳು ಹರಕೆಯನ್ನು ತೀರಿಸುವಂತಹ ಹಾಗೆ ಹರಕೆಯನ್ನು ಹೊತ್ತುಕೊಂಡು ತಮ್ಮ ಕುಟುಂಬದಲ್ಲಿ ಇದ್ದಂತಹ ಎಲ್ಲ ಕಷ್ಟಗಳನ್ನು ಪರಿಹಾರ ಮಾಡಿಕೊಳ್ಳುವಂತಹ ಅವಕಾಶವನ್ನು ಈ ಕ್ಷೇತ್ರದಲ್ಲಿ ನೆರೆ ಅನುಗ್ರಹವನ್ನು ಮಾಡಲಾಗ್ತಾ ಇದೆ ವೀಕ್ಷಕರೇ ಸಾಧ್ಯ ಆದರೆ ನೀವು ಕೂಡ ಇಲ್ಲಿಗೆ ಬಂದು ದರ್ಶನವನ್ನು ಪಡೆದುಕೊಂಡು ಧನ್ಯರಾಗಿ ಇಲ್ಲಿ ಬೇರೆ ದೇವಸ್ಥಾನಗಳಂತೆ ನಿಮಗೆ ಆ ಒಂದು ಪೂಜೆಯನ್ನ ಮಾಡಿ ಈ ಒಂದು ಪೂಜೆಯನ್ನ ಮಾಡಿಸಿ ದೇವಸ್ಥಾನಕ್ಕೆ ಅಷ್ಟು ಹಣ ಕೊಡಿ ಇಷ್ಟು ಹಣ ಕೊಡಿ ಅಂತ ಕೇಳೋದಿಲ್ಲ ನಿಮ್ಮ ಕಷ್ಟ ಅದೇನೇ ಇರಲಿ ಅದರ ಭಾವವನ್ನು ಈ ದೈವದ ಕೊರಳಿಗೆ ಹಾಕಿ ಶ್ರದ್ಧಾ ಭಕ್ತಿಯಿಂದ ಪೂಜೆ ಮಾಡಿದ್ರೆ ನಿಮ್ಮ ಕಷ್ಟ ನೀಗುತ್ತೆ ಇನ್ನು ಈ ದೇವಸ್ಥಾನದ ವಿಳಾಸ ಹಾಗೂ ಈ ಸ್ಥಳದ ಮ್ಯಾಪ್ ಮತ್ತು ಅಡ್ರೆಸ್ ಅನ್ನು ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಡಲಾಗಿದೆ ಹಾಗೂ ಸ್ಕ್ರೀನ್ ಮೇಲೆ ನಂಬರ್ ನಂಬರ್ಗೆ ಕರೆ ಮಾಡಿದ್ರೆ ನಿಮಗೆ ಆ ದೇವಸ್ಥಾನದ ಸಂಪೂರ್ಣ ಮಾಹಿತಿ ಸಿಗುತ್ತೆ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಮುಗಿಸೋಣ Namaskar